ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಕೂಡ ಡೀಸೆಂಟ್ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ ಆಸ್ ಎಕ್ಸ್ಪೆಕ್ಟೆಡ್. ಯಾಕೆಂತಂದ್ರೆ ನಿನ್ನೆ ಹಲವು ನ್ಯೂಸ್ ಗಳನ್ನ ಕವರ್ ಮಾಡಿದ್ದೆ, ಎಲ್ಲಾನು ಕೂಡ ಸ್ವಲ್ಪ ನೆಗೆಟಿವ್ ಅಲ್ಲೇ ಇದ್ದು, ಅದೇ ರೀತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕೆ ಡೌನ್ ಫಾಲ್ ಬಂತು ಅಂತಂತೂ ಈಗಾಗಲೇ ಗೊತ್ತಿದೆ, ಬಟ್ ಇನ್ನು ಕೆಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಇಲ್ಲಿ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ 243 ಪಾಯಿಂಟ್ಸ್ ಅಥವಾ 1.07% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯಿತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗಲೂ ಕೂಡ ಮೋರ್ ದನ್ 100 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಅದೇ ರೀತಿ ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು ಇಲ್ಲೂ ಕೂಡ. ಆ ನಂತರ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬರ್ಲಿಲ್ಲ, ಎಲ್ಲೂ ರಿಕವರಿ ಮೋಡ್ಗೆ ಏನ್ ಬರ್ಲಿಲ್ಲ ಅಂತ ದೊಡ್ಡ ಮಟ್ಟದ ರಿಕವರಿ ಆಗ್ಲಿಲ್ಲ. ಕೊನೆಯಲ್ಲೂ ಕೂಡ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ 243 ಪಾಯಿಂಟ್ಸ್ ಡೌನ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೆನ್ಸೆಕ್ಸ್ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 856 ಪಾಯಿಂಟ್ಸ್ ಅಥವಾ 1.14% ಡೌನ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಗಿ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿದೆ ಅಥವಾ ಅದಕ್ಕಿಂತ ಕೆಳಗಡೆನೆ ಹೋಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು ಇವತ್ತು ಸೆನ್ಸೆಕ್ಸ್ ಹಾಗೂ ನಿಫ್ಟಿ ಎರಡು ಕಡೆ ಕೂಡ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 1.18% ಡೌನ್ ಫಾಲ್ ಇದೆ. ನಿಫ್ಟಿ 100 ಅಲ್ಲಿ 1.08% ಡೌನ್ ಇದೆ. ನಿಫ್ಟಿ 200 1.06% ಡೌನ್ ಇದೆ. ನಿಫ್ಟಿ 500 1.07% ಡೌನ್ ಇದೆ. ಅಂದ್ರೆ ನಿಫ್ಟಿ 50ಯಿಂದ ನಿಫ್ಟಿ 500 ವರೆಗೂ ಮೋರ್ ದ್ಯಾನ್ 1% ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ 0.85% ಡೌನ್ ಇದೆ. ಮಿಡ್ ಕ್ಯಾಪ್ 100 0.94% ಡೌನ್ ಇದೆ. ಮಿಡ್ 150 0.95% ಡೌನ್ ಇದೆ. ಇಲ್ಲೂ ನಿಯರ್ಲಿ 1% ಡೌನ್ ಇದೆ, ಬಟ್ ಬಿಲೋ 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಕ್ಯಾಪ್ ಅಲ್ಲಿ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 1.02% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 50 1.1% ಡೌನ್ ಆಗಿದೆ. ಸ್ಮಾಲ್ ಕ್ಯಾಪ್ 250 1.21% ಡೌನ್ ಇದೆ. ಇಲ್ಲೂ ಕೂಡ ಅಬೋವ್ 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದ್ರಲ್ಲಿ ಮಿಡ್ ಕ್ಯಾಪ್ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಅನ್ನ ಕಂಡಿದೆ ಅಂತ ಹೇಳ್ಬೋದು compare to large cap and small cap. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ 1.25% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಮೋರ್ ದನ್ 1% ಅಥವಾ ನಿಯರ್ಲಿ 1% ಡೌನ್ ಫಾಲ್ ಇವತ್ತು large cap, mid cap, small cap compare ಮಾಡಿದ್ರೆ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ 0.67% ಡೌನ್ ಇದೆ. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 0.2% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ 0.77% ಡೌನ್ ಆಗಿದೆ. FMCG ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, 0.36% ಪಾಸಿಟಿವ್ ಇದೆ. IT ನಲ್ಲಿ ಇವತ್ತು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ, ಅದಕ್ಕೆ ಒಂದು ಕಾರಣ ಕೂಡ ಇದೆ, ಅದನ್ನ ನಾನು ಮುಂದೆ ಕವರ್ ಮಾಡ್ತೀನಿ. ನಿಯರ್ಲಿ 3% ಡೌನ್ ಫಾಲ್ IT sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮೀಡಿಯಾದಲ್ಲಿ ನಿಯರ್ಲಿ 1% ಡೌನ್ ಇದೆ. ಮೆಟಲ್ ಮೋರ್ ದನ್ 2% ಡೌನ್ ಆಗಿದೆ ಇವತ್ತು. ಫಾರ್ಮಾ ಫ್ಲಾಟ್ ಇದೆ. PSU ಬ್ಯಾಂಕ್ಗಳು 0.29% ಡೌನ್ ಇದೆ.
Private bank 0.39% down ಇದೆ. ರಿಯಾಲ್ಟಿ 0.81% ಡೌನ್ ಇದೆ. Health care 0.23% down ಇದೆ. Consumer durables 0.29% down ಇದೆ. Oil and gas more than 1% down ಇದೆ. ಇವತ್ತು ಪಾಸಿಟಿವ್ ಅಲ್ಲಿ ಕಂಡಂತ ಸೆಕ್ಟರ್ಸ್ ಅಂತಂದ್ರೆ ಅದು ನಿಫ್ಟಿ ಆಟೋ ಹಾಗೂ FMCG. ಇದರಲ್ಲಿ ಫಾರ್ಮಾ ಕೂಡ ಸ್ವಲ್ಪ ಮಟ್ಟಿಗೆ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ಬಟ್ ಅದು ಕೂಡ ಫ್ಲಾಟ್ ಅಂತ ಬೇಕಿದ್ರು ಹೇಳ್ಬೋದು. ಇನ್ನೆಲ್ಲ ಕಡೆ ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಎಸ್ಪೆಷಲಿ IT ನಲ್ಲಿ 2.71% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಯಾಕೆ ಈ ರೀತಿ ಡೌನ್ ಫಾಲ್ ಬಂದಿದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, US growth concerns. ನಿನ್ನೆ ಈಗಾಗಲೇ ಇದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇನ್ ಕೇಸ್ ನೀವು ಆ ವಿಡಿಯೋ ನೋಡಿದ್ರೆ ಈಗಾಗಲೇ ನಿಮಗೆ ಗೊತ್ತಿರುತ್ತೆ. ಇಲ್ಲಿದೆ ಆ ವಿಡಿಯೋ, ನಿನ್ನೆ ಮಾರ್ನಿಂಗ್ ಇದನ್ನ ಅಪ್ಲೋಡ್ ಮಾಡಿದ್ದೆ. ಇದರಲ್ಲಿ ಹಲವು ಪಾಯಿಂಟ್ಸ್ ಅನ್ನ ಕವರ್ ಮಾಡಿದ್ದೆ. ಯಾಕೆ ಇದು ಕನ್ಸರ್ನ್ ಅನ್ನ ಹೆಚ್ಚು ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ಕವರ್ ಮಾಡಿದ್ದೆ. ಎಸ್ಪೆಷಲಿ ಅಮೆರಿಕದ ಎಕಾನಮಿ ಗ್ರೋತ್ ಬಗ್ಗೆ ಕೆಲವೊಂದು ಡೇಟಾಗಳು ರಿಲೀಸ್ ಆಗಿದೆ. ಅಲ್ಲಿ ಕನ್ಸರ್ನ್ಸ್ ಜಾಸ್ತಿ ಇದೆ. ಎಸ್ಪೆಷಲಿ ಇತ್ತೀಚಿನ ಟ್ರಂಪ್ ಪಾಲಿಸೀಸ್ ಕೂಡ ಅದನ್ನ ನೆಗೆಟಿವ್ ಅತ್ತ ಕೊಂಡೊಯ್ತಾ ಇದಾವೆ ಅಂತ ಹೇಳ್ಬೋದು. ಏಕೆಂತಂದ್ರೆ ಇನ್ಫ್ಲೇಷನ್ ಸ್ಪೈಕ್ ಆಗುವಂತ ಲಕ್ಷಣ ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ಇನ್ಫ್ಲೇಷನ್ ಸ್ಪೈಕ್ ಆದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಗ್ರೋತ್ ಮೇಲೆ ಬೀಳುತ್ತೆ. ಗ್ರೋತ್ ಸ್ಲೋ ಡೌನ್ ಆದ್ರೆ ಬಿಸ್ನೆಸಸ್ ಸ್ಲೋ ಆಗುತ್ತೆ. ಬಿಸ್ನೆಸಸ್ ಸ್ಲೋ ಆಗದೇನೆ ತಾನೆ ಗ್ರೋತ್ ಸ್ಲೋ ಡೌನ್ ಅನ್ನೋದು. ಸೊ ಗ್ರೋತ್ ಸ್ಲೋ ಆಗೋದು ಖಂಡಿತ ಮಾರ್ಕೆಟ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಅಂತೂ ಆಗೋದಿಲ್ಲ. ಹಾಗಾಗಿನೇ ನಿಫ್ಟಿ IT nearly 3% ಇವತ್ತು ಡೌನ್ ಆಗಿರೋದು. ಇನ್ ಕೇಸ್ ಅಮೆರಿಕಾದಲ್ಲಿ ಗ್ರೋತ್ ಸ್ಲೋ ಆಯ್ತು ಅಂತಂದ್ರೆ ನಮ್ಮ ಹಲವು IT companies more than 50% ಅಥವಾ 60 to 70% ರೆವಿನ್ಯೂನ ಅಮೆರಿಕದಿಂದನೇ ಗಳಿಸ್ತವೆ. ಅಟ್ಲೀಸ್ಟ್ 50 ಅಂತ ನಾವು ಅವರೇಜ್ ಹಾಕೊಂಡ್ರು ಕೂಡ 50% ರೆವಿನ್ಯೂ ಅಲ್ಲಿಂದನೇ ಬರ್ತಿದೆ ಅಂತಂದ್ರೆ ಅದರಲ್ಲಿ 5-10% ಆದ್ರೂ ಗ್ರೋತ್ಗೆ ಹೊಡೆತವನ್ನ ಕೊಡುತ್ತೆ. ಝೀರೋ ಅಂತೂ ಆಗೋದಿಲ್ಲ. ಅಲ್ಲಿಂದ ಬರ್ತಾ ಇರುವಂತ ರೆವಿನ್ಯೂ, ಫಾರ್ ಎಕ್ಸಾಂಪಲ್ ನಾವು 100 ರೂಪಾಯಿ ಬರ್ತಾ ಇದೆ ಅಂತಂದ್ರೆ ಅದರಲ್ಲಿ 90 ರೂಪಾಯಿ ಆಗ್ಬೋದು ಅಥವಾ 95 ರೂಪಾಯಿ ಆಗ್ಬೋದು. ಗ್ರೋತ್ ಕೆಳಗಡೆ ಬಂತಲ್ಲ, 100 ರೂಪಾಯಿಂದ 95 ಅಥವಾ 90 ಇಳಿತಲ್ಲ. ಮಾರ್ಕೆಟ್ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋದು 100 ರೂಪಾಯಿ ಇರೋದು 105 ಅಥವಾ 110 ಅಥವಾ ಅದ್ರ ಮೇಲೆ ಆಗ್ಲಿ ಅಂತ. ಮಾರ್ಕೆಟ್ ಯಾವತ್ತು ಡಿ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಹಾಗಾಗಿ ಈಗ ಬರ್ತಿರುವಂತ ನ್ಯೂಸ್ಗಳೇನಿದೆ ಗ್ರೋತ್ ಸ್ಲೋ ಆಗುವಂತ ಲಕ್ಷಣವನ್ನ ತೋರಿಸ್ತಾ ಇದೆ. ಜೊತೆಗೆ ಅದಕ್ಕೆ ತಕ್ಕಂತೆ ಟ್ರಂಪ್ ಪಾಲಿಸೀಸ್ ಕೂಡ ಹಾಗೆ ಇದೆ. ಅನ್ಸರ್ಟೈನ್ ಪಾಲಿಸೀಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅವರ ಟ್ಯಾರಿಫ್ ವಾರ್ ಏನಿದೆ ಅದು ಇನ್ನೂ ಅನ್ಸರ್ಟೈನಿಟಿಯನ್ನ ಜಾಸ್ತಿ ಮಾಡ್ತಾ ಇದೆ ಅಮೆರಿಕದಲ್ಲಿ. ಅಮೆರಿಕ ಒಂದು ಸ್ಟ್ರಾಂಗೆಸ್ಟ್ ಎಕಾನಮಿ, ಹಾಗಾಗಿ ಅಲ್ಲಿ ಸಮಸ್ಯೆಗಳಾದ್ರೆ ಬೇರೆ ಎಮರ್ಜಿಂಗ್ ಮಾರ್ಕೆಟ್ಸ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಅದರ ಕ್ಲಿಯರ್ ಇಂಡಿಕೇಶನ್ ಇವತ್ತಿನ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ಎಸ್ಪೆಷಲಿ IT sector ಅಲ್ಲಿ. ಹಾಗಾಗಿನೇ ಇವತ್ತು ಇಲ್ಲೇ ನೋಡ್ಬೋದು, ಮೇಜರ್ ಸೆಕ್ಟೋರಲ್ ಇಂಡೈಸಸ್ ಏನ್ ನಾವು ಈಗ ತಾನೇ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ, ಅದು ಮೂರಲ್ಲಿ 11 ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, ಎರಡು ಮಾತ್ರ ಪಾಸಿಟಿವ್ ಅಲ್ಲಿ ಇದ್ದಾವೆ. ನಂತರ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ನೀವು ಇಲ್ಲಿ ನೋಡಬಹುದು. Nifty set for worst monthly losing streak in 28 years as outflows earnings and growth weigh. ಕಳೆದ 28 ವರ್ಷಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಹೈಯೆಸ್ಟ್ ಮಂತ್ಲಿ ಲೂಸಿಂಗ್ ಸ್ಟ್ರೀಕ್ ಕಂಡು ಬರುವಂತ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದೆ ಈ ನ್ಯೂಸ್. ಯಾಕಂದ್ರೆ ಈಗಾಗಲೇ ಇದು 24, ಇವತ್ತು ಫೆಬ್ರವರಿ 24ರಲ್ಲಿ ಇದೀವಿ. ಇನ್ನ ಮೂರು ಟ್ರೇಡಿಂಗ್ ಸೆಷನ್ ಇರುತ್ತೆ, ಒಂದು ಮಧ್ಯೆ ರಜೆ ಬರುತ್ತೆ ಬುಧವಾರ. ಸೊ ಕಳೆದ 28 ವರ್ಷಗಳಲ್ಲೇ worst performance, especially 5 months performance ಅನ್ನ ತಗೊಂಡ್ರೆ ನೋಡಬಹುದು. Benchmark index Nifty 50 is on course for 5-month losing streak, marking the worst downturn it has seen since 1996, sending both leading indices to their lowest levels in 8 months. 8 ತಿಂಗಳ ಲೋಯೆಸ್ಟ್ ಲೆವೆಲ್ಗೆ ಹೋಗಿದೆ. 5 month continuous losing streak ಏನಿದೆ, ಇದು 28 ವರ್ಷಗಳ ದಾಖಲೆ. ಆ ದಾಖಲೆಯನ್ನ ಮುರಿತಾ ಇದೆ ಕಂಟಿನ್ಯೂಸ್ 5 ತಿಂಗಳು ಡೌನ್ ಆಗಿ. ಯಾಕೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಕೆಲವೊಂದು ಕಾರಣಗಳಂತೂ ಮೇಜರ್ ಆಗಿದ್ದಾವೆ. Weak corporate earnings. Actually Q3 ನಲ್ಲಿ ಸ್ವಲ್ಪ ಕಮ್ಬ್ಯಾಕ್ ನೋಡ್ಲಿಕ್ಕೆ ಸಿಕ್ಕಿದೆ. Q2 ಸ್ವಲ್ಪ ಕನ್ಸರ್ನಿಂಗ್ ಆಗಿತ್ತು, ಬಟ್ Q3 comeback ಆಗಿದೆ. ತುಂಬಾ ದೊಡ್ಡ ಮಟ್ಟದ ಕಮ್ಬ್ಯಾಕ್ ಅಲ್ದಿದ್ರು ಕೂಡ ಇದರಲ್ಲಿ Q3 results ಅನ್ನ ನಾವು Q2ಗೆ ಕಂಪೇರ್ ಮಾಡಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಹಲವು ಕಂಪನಿಗಳು ಕೊಟ್ಟಿದ್ದಾವೆ. But still weak corporate earnings, sustained foreign outflow, ಇದು ತುಂಬಾ ಇಂಪಾರ್ಟೆಂಟ್. ಕಂಟಿನ್ಯೂಸ್ ಔಟ್ಫ್ಲೋ ಹೋಗ್ತಾನೆ ಇದೆ, ಇದು ತುಂಬಾ ದಿನದಿಂದನೂ ಹೋಗ್ತಾನೆ ಇದೆ. FIIs continuous ಆಗಿ ಸೆಲ್ ಮಾಡ್ತಾನೆ ಇದ್ದಾರೆ. ಇವರು ಕೂಡ ಇಷ್ಟು ದೊಡ್ಡ ಮಟ್ಟದ ಸೆಲ್ಲಿಂಗ್ ಸ್ಟ್ರೀಕ್ ನೋಡ್ಲಿಕ್ಕೆ ಸಿಕ್ಕಿರೋದು ತುಂಬಾ ಕಡಿಮೆ. ಹಾಗಾಗಿ ಅದು ಕೂಡ ಕಾರಣ ಆಗ್ತಾ ಇದೆ. ಇನ್ನು economic uncertainties have eroded investor confidence. Especially ಅಮೆರಿಕಾದಿಂದ ಬರುವಂತ ಸುದ್ದಿಗಳೇನಿದಾವೆ, ಇವುಗಳೇ ಜಾಸ್ತಿ ಅನ್ಸರ್ಟನಿಟಿಯನ್ನ ಕ್ರಿಯೇಟ್ ಮಾಡ್ತಾ ಇರೋದು. ನಮ್ಮ ಇನ್ಸೈಡ್ ಸುದ್ದಿಗಳನ್ನು ನೋಡಿದ್ರೆ ಅಷ್ಟೇನು ಇಲ್ಲ, ಸ್ವಲ್ಪ ಕಾರ್ಪೊರೇಟ್ ಅರ್ನಿಂಗ್ಸ್ ಸ್ಲೋ ಆಗಿರ್ಬೋದು, ಬಟ್ ಬಹುಶಃ Q4 ಅಲ್ಲಿ ಪಿಕಪ್ ಆಗುವಂತ ಲಕ್ಷಣ ಆಸ್ ಆಫ್ now ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಅಂತ ದೊಡ್ಡ ಸಮಸ್ಯೆಗಳು ಇಲ್ಲಿ ಇಲ್ಲದೆ ಇರ್ಬೋದು. ಇಲ್ಲಿ ಸಮಸ್ಯೆ ಇದ್ದಿದ್ದು ಏನಂದ್ರೆ ವ್ಯಾಲ್ಯೂಯೇಷನ್. ಹೆವಿ ಸ್ಟಾಕ್ಗಳು ರ್ಯಾಲಿಯನ್ನ ಕಂಡಿದ್ವು. ಹಾಗಾಗಿ ರ್ಯಾಲಿ ನಂತರ ಒಂದಷ್ಟು ಕರೆಕ್ಷನ್ ಇದ್ದೇ ಇರುತ್ತೆ. ಬಟ್ ಆ ಕರೆಕ್ಷನ್ಗೆ ತುಪ್ಪ ಸುರಿದಿದ್ದು ಅಂತಂದ್ರೆ FIIs outflow ಹಾಗೂ ಡೊನಾಲ್ಡ್ ಟ್ರಂಪ್. ಇದು ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗ್ತಾ ಇದೆ. ಇನ್ನು ನೋಡಬಹುದು, Nifty saw a decline of 5 consecutive months was between July and November 1996. July November ಮಧ್ಯೆ 1996ರಲ್ಲಿ ಕಂಡುಬಂದಿತ್ತು ಈ ರೀತಿಯ 5 ತಿಂಗಳು ಕಂಟಿನ್ಯೂಸ್ ಡೌನ್ ಫಾಲ್. ಆನಂತರ Nifty has a 5-month losing streak only twice, while 4-month declines have occurred in 1998 and 2001. 98 ಹಾಗೂ 2001ರಲ್ಲಿ ಕಂಟಿನ್ಯೂಸ್ 4 ತಿಂಗಳು ಡೌನ್ ಆಗಿತ್ತು ಮಾರ್ಕೆಟ್. ಹಾಗೆ the longest losing streak on record remains 8 straight months between September 1994 to April 1995. ಇದು ಕೂಡ ರೆಕಾರ್ಡ್ ಇದೆ, ನೋಡಬಹುದು. ಕಂಟಿನ್ಯೂಸ್ 8 ತಿಂಗಳು ಮಾರ್ಕೆಟ್ ಬಿದ್ದಿದೆ 94ರಿಂದ, ಅಂದ್ರೆ ಸೆಪ್ಟೆಂಬರ್ 94ರಿಂದ ಏಪ್ರಿಲ್ 95ರವರೆಗೂ. ಅದೇ ಅತಿ ದೊಡ್ಡ ಲೂಸಿಂಗ್ ಸ್ಟ್ರೀಕ್. ಹಾಗೆ ಶುಕ್ರವಾರದ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೀವು ಇಲ್ಲಿ ನೋಡಬಹುದು, ಯಾಕೆ ಡೌನ್ ಆಯ್ತು ಅವತ್ತು ಅಂತ. US market suffered their worst trading session of the year after weaker than expected economic data. Economic data ಏನು ಬಂತು, ಅದು ಎಕ್ಸ್ಪೆಕ್ಟೇಷನ್ಗಿಂತ ವೀಕ್ ಆಗಿತ್ತು. ಅದು ನೋಡಬಹುದು, a sharp rise in long term inflation expectation rattled investor sentiment. Long term inflation expectations ಏನಿದೆ, ಅದು ಕೂಡ ಶಾರ್ಪ್ ರೈಸ್ ಆಗಿದೆ. ಅಂದ್ರೆ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗ್ಬೋದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ.
ಹಾಗಾಗಿ ಇನ್ವೆಸ್ಟರ್ ಸೆಂಟಿಮೆಂಟ್ ನೆಗೆಟಿವ್ ಆಗಿದೆ. ಇನ್ಫ್ಲೇಷನ್ ಜಾಸ್ತಿ ಆಯ್ತು ಅಂತಂದ್ರೆ ಫೆಡ್ ರೇಟ್ ಕಟ್ ಮಾಡೋದಿಲ್ಲ. ರೇಟ್ ಕಟ್ ಆಗಿಲ್ಲ ಅಂದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಪ್ರೊವೈಡ್ ಆಗಲ್ಲ. ಲಿಕ್ವಿಡಿಟಿ ಪ್ರೊವೈಡ್ ಆಗಿಲ್ಲ ಅಂತಂದ್ರೆ ಗ್ರೋತ್ ಸ್ಲೋ ಡೌನ್ ಆಗುತ್ತೆ. ಇವೆಲ್ಲವೂ ಕೂಡ ಒಂದಕ್ಕೊಂದು ಸಂಬಂಧ ಇರುವಂತವೆ. ಹಾಗಾಗಿ ಈ ರೀತಿಯ ರಿಯಾಕ್ಷನ್ ಬರ್ತಾ ಇದೆ. ನೋಡೋಣ, ನಾವೀಗ ತಾನೇ ನೋಡಿದ್ವಲ್ಲ, ಇದೇನು ಮೊದಲನೇ ಸಲ ಅಲ್ಲ. 96ರಲ್ಲಿ ಇದೇ ರೀತಿ ಮಾರ್ಕೆಟ್ ಬಿದ್ದಿದೆ. ಹಾಗೆ 94, 95ರಲ್ಲಿ 8 ತಿಂಗಳು ಬಿದ್ದಿದೆ. ಈಗ 5 ತಿಂಗಳು ಬಿದ್ದಿದೆ ಅಷ್ಟೇ. 98, 2001ರಲ್ಲಿ ಎರಡು ಸಲ 4-4 ತಿಂಗಳು ಕಂಟಿನ್ಯೂಸ್ ಮಾರ್ಕೆಟ್ ಬಿದ್ದಿದೆ. ಇವೆಲ್ಲವೂ ಕೂಡ ಹಿಂದೆನೂ ಕೂಡ ಬಂದಿರೋ ಅಂತ ಪರ್ಫಾರ್ಮೆನ್ಸ್, ಮುಂದೆನೂ ಕೂಡ ಬರೋ ಅಂತ ಪರ್ಫಾರ್ಮೆನ್ಸ್. ಅವೆಲ್ಲವನ್ನು ಕೂಡ ಫೇಸ್ ಮಾಡ್ಕೊಂಡೆ ಮುಂದುವರಿಬೇಕಾಗಿರೋದು. ಅದನ್ನ ಫೇಸ್ ಮಾಡದೆ ಮುಂದುವರಿಯಕ್ಕಂತೂ ಸಾಧ್ಯನೇ ಇಲ್ಲ. ಸರಿ ಗೆಳೆಯರೆ, ಒಟ್ಟಿನಲ್ಲಿ 28 ವರ್ಷದ ನಂತರ ಒಂದು ದಾಖಲೆಯನ್ನ ಮುರಿದಿದೆ ನಮ್ಮ ಮಾರ್ಕೆಟ್. ನೋಡೋಣ ಇನ್ನು ಈ ಲೂಸಿಂಗ್ ಸ್ಟ್ರೀಕ್ ಎಷ್ಟು ದಿನ ಕಂಟಿನ್ಯೂ ಆಗುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.